Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಪೂರಿ ಮತ್ತು ಪೂರಿ ಚಟ್ನಿನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಹಿಟ್ಟನ್ನ, ಪೂರಿ ಹಿಟ್ಟನ್ನ ನಾದ್ಕೊಳ್ಳೋಕ್ಕೆ ಒಂದು ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದೆರಡು ಕಪ್ ಗೋಧಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಪೂರಿನ ಮೈದಾ ಹಿಟ್ಟಲ್ಲಿ ಮಾಡ್ತಾ ಇಲ್ಲ. ಮೈದಾ ಹಿಟ್ಟು ಹೆಲ್ತಿಗೆ ಒಳ್ಳೇದಲ್ಲ ಅನ್ನೋಗೋಸ್ಕರ, ಗ್ಯಾಸ್ಟ್ರಿಕ್ ಆಗುತ್ತೆ, ಆದ್ದರಿಂದ ನಾನು ಗೋಧಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೆ, ಒಂದೆರಡು ಪಟ್ಲದಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಚಿರೋಟಿ ರವೆನ ಸೇರಿಸ್ತಾ ಇದ್ದೀನಿ ನೋಡಿರಿ. ಆಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಆಯಿಲ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡ್ತಾ ಇರ್ಬೋದಲ್ಲ, ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನಾದ್ಕೋಬೇಕು ನೋಡಿರಿ. ನೀರನ್ನ ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಹಿಟ್ಟಿಗೆ ಹಾಕ್ಕೋಬೇಡ್ರಿ, ಅಂದ್ರೆ ಎಷ್ಟು ಹಾಕೀನಿ ಅಂತ ಗೊತ್ತಾಗಲ್ಲ. ಕೈ ಮೇಲೆ ಹಾಕ್ಕೊಡ್ರಿ, ಅಂದ್ರೆ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ನಾದ್ಕೊಳಕ್ಕೆ ಬರುತ್ತೆ. ಹಿಟ್ಟು ಯಾವುದೇ ಥರನಾಗಿ ತೆಳು ಮತ್ತು ಗಟ್ಟಿ ಆಗೋದಿಲ್ಲ ನೋಡಿರಿ. ನೋಡುತ್ತಾ ಇರ್ಬೋದು, ಈ ಥರ ಕನ್ಸಿಸ್ಟೆನ್ಸಿಗೆ ಹಿಟ್ಟು ಇರಬೇಕು ನೋಡಿರಿ, ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿಗೆ. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕಿ ಒಂದು 15ರಿಂದ 20 ನಿಮಿಷ ನೆನೆಯೋಕೆ ಬಿಡ್ತೀನಿ ನೋಡಿರಿ. ಅದು ಈ ಥರ ನೆನೆದಿದೆ ನೋಡಿರಿ. ಇನ್ನೊಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ನೋಡಿರಿ. ಎಷ್ಟು ಚೆನ್ನಾಗಿ ನಾದ್ಕೊತಿರಲ್ಲ ಅಷ್ಟು ಚೆನ್ನಾಗಿ ಪೂರಿ ಉಬ್ಬಿ ಬರ್ತಾವೆ. ಎರಡು ಕೈಲೇ ಚೆನ್ನಾಗಿ ಹಿಟ್ಟನ್ನ ನಾದ್ಕೋಬೇಕು ನೋಡಿರಿ. ಆಮೇಲೆ ಕಲ್ಲಿಗೂ 1 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕಿ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡಿರಿ ಆ ಸೈಜಿಗೆ ಪೂರಿ ಉಳ್ಳಿನ ಹರ್ಕೋಬೇಕು ನೋಡಿರಿ. ಮೈದಾ ಹಿಟ್ಟಲ್ಲೇ ಮಾಡೋದ್ರಿಂದ ಬೇಗನೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಮತ್ತು ಚಿಕ್ಕ ಮಕ್ಕಳಿಗೂ ಹೆಲ್ತಿಗೆ ಒಳ್ಳೇದಲ್ಲ ಅನ್ನೋಕ್ಕೋಸ್ಕರ ಗೋಧಿ ಹಿಟ್ಟಿನೂ ಮಾಡತ್ತೀನಿ ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಗೋಧಿ ಹಿಟ್ಟಿನೂ ಮೈದಾ ಹಿಟ್ಟಿನಕ್ಕಿಂತ ಚೆನ್ನಾಗಿ ಬರ್ತಾವೆ. ನೋಡ್ತಾ ಇರ್ಬೋದಲ್ಲ, ನಾನು ಇಷ್ಟು ಉಳ್ಳಿನ ಹರ್ಕೊಂಡಿದ್ದೀನಿ ನೋಡಿರಿ. ನಾನು ಉಳ್ಳಿಗೆ ಸ್ವಲ್ಪನೇ ಸ್ವಲ್ಪ ಹಿಟ್ಟು ಹಚ್ಕೊಂಡಿದ್ದೀನಿ.
ಹಿಟ್ಟು ಹಚ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಪೂರಿ ದಂಡಿನ ಲಟ್ಟಿಸ್ಕೊರಿ, ಅಂದ್ರೆ ನಡಬರ್ಕ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡ್ತಾ ಇರ್ಬೋದಲ್ಲ, ತೀರಾ ದಪ್ಪನೂ ಅಲ್ಲ ಮತ್ತು ತೆಳ್ಳಗನೂ ಅಲ್ಲ, ಈ ಥರ ನಾನು ಪೂರಿನ ಲಟ್ಟಿಸ್ಕೊಂಡಿದ್ದೀನಿ ನೋಡಿರಿ. ನೋಡ್ತಾ ಇರ್ಬೋದಲ್ಲ, ಅದೇ ಥರನಾಗಿ ನಾನು ಇಲ್ಲಿ ಇನ್ನೊಂದು ಪೂರಿನ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ದಂಡಿನ ಲಟ್ಟಿಸ್ಕೋರಿ. ಈ ಥರ ಪೂರಿ ಮಾಡೋದ್ರಿಂದ ಒಂದು ತಿನ್ನೋರು ನಾಲ್ಕು ತಿಂತಾರೆ ನೋಡಿರಿ. ಯಾವುದೇ ಥರನಾಗಿ ಗ್ಯಾಸ್ಟ್ರಿಕ್ ಬರೋದಿಲ್ಲ. ಗೋಧಿ ಹಿಟ್ಟನ್ನು ತುಂಬಾ ಹೆಲ್ತಿಗೆ ಒಳ್ಳೇದು ನೋಡಿರಿ. ಹೋಟೆಲ್ ಒಳಗೆ ತಿಂದ್ರೆ ಎಷ್ಟೋ ದಿನ ಎಣ್ಣೆ ಸ್ಟಾಕ್ ಇರುತ್ತೆ ಮತ್ತು ಮೈದಾ ಹಿಟ್ಟಲ್ಲೇ ಮಾಡಿರ್ತಾರೆ. ಅದಕ್ಕೋಸ್ಕರ ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಥರ ಹೆಲ್ತ್ ಇಶ್ಯೂಸ್ ಆಗೋದಿಲ್ಲ ನೋಡಿರಿ. ನಾನಿಲ್ಲಿ ಒಂದು ಬಾಣಲೀಲಿ ಎಣ್ಣೆ ಹಾಕಿ ಕಾಯೋಕೆ ಇಟ್ಟಿದ್ದೆ, ಅದು ಆಲ್ರೆಡಿ ಕಾದಿದೆ. ನೀವು ಕಾದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪನೇ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೋಡ್ಬೋದು ನೋಡಿರಿ. ನೋಡ್ತಾ ಇರ್ಬೋದಲ್ಲ, ನಾನಿಲ್ಲಿ ಪುರಿ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಮೈದಾ ಹಿಟ್ಟಿನಕ್ಕಿಂತ ಚೆನ್ನಾಗಿ ಉಬ್ಬಿ ಬರ್ತಾವೆ ನೋಡಿರಿ ಈ ಥರ ಟ್ರಿಕ್ನ ಯೂಸ್ ಮಾಡಿದ್ರೆ. ನೋಡ್ತಾ ಇರ್ಬೋದಲ್ಲ. ಪೂರಿನ ಎಲ್ಲರೂ ಮೈದಾ ಹಿಟ್ಟಲ್ಲೇ ಮಾಡ್ತಿರ್ತಾರೆ. ಇಲ್ಲ ನಾನು ಒಳ್ಳೆ ಗ್ಯಾಸ್ಟ್ರಿಕ್ ಆಗುತ್ತಾ ಅನ್ನೋರಿಗೆ ಈ ಥರ ಗೋಧಿ ಹಿಟ್ಟಲ್ಲೇ ಮಾಡಿಕೊಡ್ರಿ, ಒಂದು ತಿನ್ನೋರು ನಾಲ್ಕು ತಿಂತಾರೆ ನೋಡಿರಿ. ನಾನು ಅದೇ ಥರನಾಗಿ ಇನ್ನೊಂದನ್ನು ಲಟ್ಟಿಸಿದ್ನೆಲ್ಲ ಅದನ್ನು ಹಾಕಿ ಕರಿತಾ ಇದ್ದೀನಿ ನೋಡಿರಿ. ನೋಡ್ತಾ ಇರ್ಬೋದಲ್ಲ ಯಾವ ಥರ ಉಬ್ಬಿ ಬರ್ತಿದೆ ಅಂತ. ಇದೇ ಥರನಾಗಿ ಎಲ್ಲ ಪೂರಿನ ಕರಿಬೇಕು ನೋಡಿರಿ. ಪೂರಿ ಇಷ್ಟ ಇಲ್ಲ ಅನ್ನೋರು ಇಷ್ಟಪಡ್ತಾರೆ ನೋಡಿರಿ. ನಾನಿಲ್ಲಿ ಪೂರಿ ಚಟ್ನಿಗೆ ಒಂದು ಬಾಣಲೀಲಿ 3ರಿಂದ 4 ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದು ಚಿಟಿಕೆಯಷ್ಟು ಸಾಸಿವೆ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಇಲ್ಲಿ 4ರಿಂದ 5 ನಿಮ್ಮ ಖಾರಕ್ಕೆ ತಕ್ಕಂಗೆ ತಗೋರಿ. ಇವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕು ನೋಡಿರಿ.
ಅಂದ್ರೆ ಚೆನ್ನಾಗಿ ಖಾರ ಬಿಟ್ಕೊಳ್ಳುತ್ತೆ. ನಾನಿಲ್ಲಿ ಒಂದೆರಡು ಈರುಳ್ಳಿನ ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ ನೋಡಿರಿ. ನಿಮ್ಗೆ ಎಷ್ಟು ಚಿಕ್ಕದಾಗಿ ಕಟ್ ಮಾಡೋಕ್ಕೆ ಸಾಧ್ಯನಾ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊರಿ, ಚೆನ್ನಾಗಿರುತ್ತೆ. ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಮಿಕ್ಸ್ ಆಗ್ಬೇಕು ನೋಡಿರಿ, ಎಣ್ಣೆಯಲ್ಲಿ ಫ್ರೈ ಆಗ್ಬೇಕು. ಆಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋರಿ. ಈರುಳ್ಳಿ ಬೇಯಿಸುವಾಗ ಉಪ್ಪು ಹಾಕ್ಕೊಂಡ್ರೆ ಈರುಳ್ಳಿ ಬೇಗನೆ ಸಾಫ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಬೆಂದಮೇಲೆ 15ರಿಂದ 20 ನಿಮಿಷ ಇದನ್ನು ಆರೋಕ್ಬಿಟ್ಟು ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಚಟ್ನಿಗೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಇದು ಬೆಟಗೇರಿ ಸ್ಟೈಲ್ ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ಮೊಸರು ಹಾಕ್ಕೋಬೇಕು, ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದನ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ನೀವು ಚಟ್ನಿಗೆ ನಿಮಗೆ ಸ್ವೀಟ್ ತಕ್ಕಂಗೆ ಒಂದು ಟೇಬಲ್ ಸ್ಪೂನ್ ಅಥವಾ ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ಸಕ್ಕರೆನ ಹಾಕ್ಕೋಬೇಕು ನೋಡಿರಿ. ನೋಡ್ತಾ ಇರ್ಬೋದಲ್ಲ, ನಾನಿಲ್ಲಿ ಪುಟಾಣಿ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನ್ ಆಗಷ್ಟು ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡ್ತಾ ಇರ್ಬೋದಲ್ಲ, ಈ ಥರ ಕನ್ಸಿಸ್ಟೆನ್ಸಿಗೆ ಇರಬೇಕು ನೋಡಿರಿ. ಅದನ್ನೇನು ಆರೋಗ್ಬಿಟ್ಟಿದ್ವಲ್ಲ ಒಗ್ಗರಣೆಗೆ ಈಗ ಸೇರಿಸ್ಕೋಬೇಕು ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದಲ್ಲ. ಈಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ತಿಕ್ಕಾಗಿ ಬೇಕಾದ್ರೆ ತಿಕ್ಕಾಗಿ, ಇಲ್ಲ ತೆಳುವಾಗಿ ಬೇಕಾದ್ರೆ ತೆಳುವಾಗಿ ಈ ಪುರಿ ಚಟ್ನಿನ ಮಾಡ್ಕೋಬೋದು ನೋಡಿರಿ. ಸಕ್ಕರೆ ಯಾಕೆ ಹಾಕ್ತೀವಿ ಅಂದ್ರೆ 1-2 ಟೇಬಲ್ ಸ್ಪೂನ್ ಆಗಷ್ಟು ಮೊಸರು ಹಾಕಿದ್ವಲ್ಲ, ಅದಕ್ಕೆ ಮ್ಯಾಚ್ ಹಾಕ್ಕೊಂತೈತೆ ನೋಡಿರಿ. ಮೊಸರು ಹುಳಿ ಇರುತ್ತಲ್ಲ, ಆದ್ದರಿಂದ ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಈ ಥರ ಪೂರಿ ಮತ್ತು ಚಟ್ನಿ ಮಾಡೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಹೇಳ್ರಿ. ಮೇಲೆ ನೀವು ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೋಬೇಕು ನೋಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.